ತಿಂದು ನೋಡೋಣವಾ? ಸೂಪರಾಗಿದೆ, ಚೆನ್ನಾಗಾಗಿದೆ. ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ನಮ್ಮ ಚಾನಲ್ಲಿಗೆ. ಮೊಟ್ಟೆ ಬಿರಿಯಾನಿ ಮಾಡುವ ವಿಧಾನ. ಐದು ಮೊಟ್ಟೆ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ಕಟ್ ಮಾಡಿ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಅದರ ಜೊತೆಗೆ ಎರಡು ಮೆಣಸಿನ್ಕಾಯಿ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಚಕ್ಕೆ, ಲವಂಗ, ಚಕ್ಕರ ಮಗ್ಗು ಹಾಕ್ಕೊಂಡಿದ್ದೀನಿ, ಎರಡು ಕಾಳು ಮೆಣಸು, ಒಂದು ಸ್ಪೂನ್ ಖಾರ ಪುಡಿ, ಒಂದೂವರೆ ಸ್ಪೂನ್ ಹಸೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೆಕ್ಸ್ಟ್ ಇದು ಒಗ್ಗರಣೆ ಕೊಡೋದಕ್ಕೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಒಂದು ಇಡೀ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಮತ್ತು ಕರಿಬೇವು, ನಾಲ್ಕು ಮೆಣಸಿನ್ಕಾಯಿ ಕೊಯ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆ ಹಾಕೋದಕ್ಕೆ. ಒಂದು ಕಾಲು ಸ್ಪೂನು ಉಪ್ಪು. ನೆಕ್ಸ್ಟು ಇದನ್ನು ಮುಚ್ಚಳ ಮುಚ್ಚಿ ಮೂರು ವಿಜಿಲ್ ಹಾಕಬೇಕು. ಮೂರು ವಿಜಿಲ್ ಆದರೆ ಕರೆಕ್ಟಾಗಿ ಬೆಂದಿರುತ್ತೆ. ಮೊಟ್ಟೆ ಆಗಿದೆ, ಸುಲಿದು ನೋಡೋಣವಾ? ಈ ಥರ ಸಿಪ್ಪೆ ಬರಬೇಕು ನೋಡ್ರಿ, ಎಷ್ಟು ಚೆನ್ನಾಗಿ. ಇದನ್ನು ಕುದ್ದಾದಮೇಲೆ ನಾನು ತಣ್ಣೀರಲ್ಲಿ ಇಟ್ಟಿದ್ದೆ. ಒಂದೆರಡು ನಿಮಿಷ, ಒಂದು ನಿಮಿಷ ತಣ್ಣೀರಲ್ಲಿ ಹಾಕ್ಬೇಕು ಇದನ್ನು. ತಣ್ಣೀರಲ್ಲಿ ಇಟ್ಟರೆ ಇವಾಗ ಈ ಥರ ಸುಲ್ಕೊಂಡು ಬರ್ತದೆ, ಈ ಥರ ಬರುತ್ತೆ. ನೀಟಾಗಿ ಸುಲಿದು ಈ ಥರ ತಕ್ಕೋಬೇಕು, ಈ ಥರ ಸುಲಿಬೇಕು. ಒಂದು ಕಾಲು ಸ್ಪೂನು ಸಾಸಿವೆ ಜೀರಿಗೆ ಹಾಕಬೇಕು. ಇದಕ್ಕೆ ಚಕ್ಕೆ, ಎರಡು ಚಕ್ಕೆ, ಲವಂಗ, ನಾಲ್ಕು ಲವಂಗ, ಎರಡು ಏಲಕ್ಕಿ ಹಾಕಿದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ನಾಲ್ಕು ಮೆಣಸಿನಕಾಯಿ, ಇದಕ್ಕೊಂದು ಚಿಟಿಕೆ ಉಪ್ಪು, ಅಲ್ಲಿ ಟೊಮೆಟೊ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಡ್ರೈ ಮಾಡಬೇಕು. ಇದಕ್ಕೆ ಒಂದೆರಡು ಎರಡು ಸ್ಪೂನ್ ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಎಗ್ ಬಿರಿಯಾನಿ ಅಲ್ವಾ, ಹಂಗಾಗಿ ಚೆನ್ನಾಗಿರುತ್ತೆ. ನೆಕ್ಸ್ಟು ಮೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ಖಾರ ಪುಡಿ ಟೇಸ್ಟಿಗೋಸ್ಕರ. ನೆಕ್ಸ್ಟು ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ, ಈಗ ಇದನ್ನು ಹಾಕ್ತಾಯಿದ್ದೀನಿ. ಈ ಥರ ತರಿ ತರಿಯಾಗಿರಬೇಕು. ನಾನು ಯಾವಾಗಲೂ ಏನೇ ಮಾಡಿದ್ರೂ ನಾನು ತುಂಬ ನೈಸಾಗಿ ರುಬ್ಕೊಳ್ಳೋದಿಲ್ಲ ಮಸಾಲೆ, ಮೀಡಿಯಮ್ ಆಗಿರುತ್ತೆ. ಅಷ್ಟು ತರಿ ತರಿಯಾಗಿರಲ್ಲ, ಅಷ್ಟು ನೈಸ್ ಇರಲ್ಲ, ಮೀಡಿಯಮ್ ಆಗಿರುತ್ತೆ. ಇದು ಒಂದು ಗ್ಲಾಸ್ ಹಾಕಿದ್ದೀನಿ ಆಗಲೇ, ಈಗ ಎರಡು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ವಾಶ್ ಮಾಡ್ಕೊಳ್ಳೋಣ. ಅರ್ಧ ಲಿಂಬೆ ಹಣ್ಣಲ್ಲಿ ಸ್ವಲ್ಪ ಹಾಕಬೇಕು, ಒಂದು ಸ್ವಲ್ಪ ಹಿಂಡ್ಬೇಕು ಸಾಕು, ಜಾಸ್ತಿ ಆದರೂ ಹುಳಿ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಹಾಕಬೇಕು, ಆಗಬೇಕು. ಹಸಿ ಹಸಿ ಆದ ಇದ್ದಾಗ ನೀರು ಹಾಕಕ್ಕೆ ಹೋಗ್ಬಾರ್ದು, ಅಷ್ಟು ಟೇಸ್ಟ್ ಬರಲ್ಲ ಅದು. ನೆಕ್ಸ್ಟು ಇದಕ್ಕೆ ಎರಡು ಗ್ಲಾಸ್ ಅಕ್ಕಿಗೆ ಒಂದು ಮೂರು ಗ್ಲಾಸ್ ನೀರು, ಯಾಕೆ ಮೂರು ಗ್ಲಾಸ್ ಹಾಕಬೇಕು ಅಂದರೆ, ಇದು ಮಸಾಲೆ ನೀರಿದೆಯಲ್ಲ, ಅದೊಂದು ಗ್ಲಾಸ್ ಆಗಿಬಿಡುತ್ತೆ. ಮೊದಲೇ ಒಂದು ಮಸಾಲೆ ಅವೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಅದೇ ಒಂದು ಗ್ಲಾಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೂರು ಗ್ಲಾಸ್ ಆದರೆ ಸಾಕಾಗುತ್ತೆ. ನೆಕ್ಸ್ಟು ಈ ಥರ ಕುದಿ ಬರಬೇಕು. ಒಂದು ಕುದಿ ಬಂದರೆ ಸಾಕು. ಇದು ಕುದೀತಿದೆ ನೋಡ್ರಿ, ಇಷ್ಟು ಬಂದರೆ ಸಾಕು. ಇದಕ್ಕೆ ವಾಶ್ ಮಾಡ್ಕೊಂಡಿವ ಮಾಡ್ಕೊಂಡಿದ್ದೀನಿ ಅಕ್ಕಿನ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಅಕ್ಕಿ ಹಾಕಿದ್ದೀನಿ. ಮೊಟ್ಟೆನ ಅಲ್ಲೊಂದು ಇಲ್ಲೊಂದು ಈ ಥರ ಹಾಕ್ಬೇಕು. ಮೊಟ್ಟೆನ ದೂರ ದೂರ ಹಾಕಬೇಕು, ಒಂದೇ ಕಡೆ ಹಾಕ್ಬಾರ್ದು. ಈ ಥರ ಹಾಕಬೇಕು. ಹಿಂಗೆ ಹಿಂಗೆ ಹಾಕಿ ಒಂದು ಸೆಕೆಂಡು ತಿರುಗಿಸ್ಬೇಕು, ಸ್ವಲ್ಪ ಕೈ ಆಡಿಸ್ಬೇಕು. ಕೈ ಆಡಿಸಿ ಬಿಟ್ಟು ಬಿಡಬೇಕು. ಅದನ್ನು ಮುಚ್ಚಿ ಮುಚ್ಚಿ ಬಿಡಬೇಕು. ಇದು ಮೂರು ವಿಜಿಲ್ ಆಗಬೇಕು. ಇದನ್ನು ಮುಚ್ಚಳ ಹಾಕ್ತಾಯಿದ್ದೀನಿ. ತಿಂದು ನೋಡೋಣವಾ? ಸೂಪರಾಗಿದೆ, ಚೆನ್ನಾಗಾಗಿದೆ. ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ನಮ್ಮ ಚಾನಲ್ಲಿಗೆ.